ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ನಿಪ್ಕಾ ಆ್ಯಪ್ಗೆ ಸಂಬಂಧಪಟ್ಟಂತೆ ಲಾಗಿನ್ ಆಗುವ ವಿಧಾನ, ಶಾಲಾ ಭೇಟಿಯನ್ನು ಮತ್ತು ನಿಪ್ಕಾ ಆ್ಯಪಲ್ಲಿ ಬರುವಂತಹ ತೊಂದರೆಗಳಿಗೆ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ನಿಪ್ಕಾ ಆ್ಯಪನ್ನು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಾವು ಹೋಗಿ ನಿಪ್ಕಾ ಅಂತ ಟೈಪ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿರೋಂಥ ನಿಪ್ಕಾ ಈ ಲೋಗೋ ಏನಿದೆ, ಇದನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಈಗ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿರೋದ್ರಿಂದ ಓಪನ್ ಅಂತ ಬರ್ತಿದೆ. ನೀವು ಇನ್ಸ್ಟಾಲನ್ನು ಮಾಡಿ ನಂತರ ಓಪನನ್ನು ಕೊಡಬೇಕಾಗುತ್ತೆ. ನಾವು ಬರುತ್ತೆ. ನಂತರ ಇನ್ನೊಂದು ಸರಿ ನಾವು ಪ್ರೊಸೀಡನ್ನು ಕೊಡಬೇಕಾಗುತ್ತೆ. ಈ ರೀತಿ ಕೊಟ್ಟಾಗ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಒಂದು ಕಲಿಕಾ ಚೇತರಿಗೆ ಸಂಬಂಧಪಟ್ಟಂತೆ ಒಂದು ಫಾರ್ಮೆಟ್ ಇದ್ದರೆ, ಮತ್ತೊಂದು ಮಾಸಿಕ ಸಮಾಲೋಚನಾ ಸಭೆಗಳು ಅಂದ್ಬಿಟ್ಟು ಬರುತ್ತೆ. ಒಂದು ವೇಳೆ ಏನಾದರೂ ನಾನು ಈ ಶಾಲೆಯಲ್ಲಿ ಮಾಸಿಕ ಸಮಾಲೋಚನಾ ಸಭೆಯನ್ನು ಮಾಡಿದರೆ ಇದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಈಗ ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ಒಟ್ಟು ಮೂರು ಅಂಶಗಳಿದೆ. ಒಂದು ಶಾಲಾ ಸಂದರ್ಶನ ನಮೂನೆ, ದಾಖಲಾತಿ ಮತ್ತು ಹಾಜರಾತಿ, ಮತ್ತು ಕಲಿಕಾ ಫಲಗಳು. ಎಕ್ಸಾಂಪಲ್, ಇವಾಗ ನಾನು ಒಂದು ಫಾರ್ಮೆಟನ್ನು ಓಪನ್ ಮಾಡ್ಕೊತೀನಿ. ಈ ಶಾಲೆಗೆ ಯಾವತ್ತು ನಾನು ಭೇಟಿಯನ್ನು ಮಾಡಿದ್ದೀನಿ, ಈ ರೀತಿ ಕ್ವಶನ್ಸ್ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಆನ್ಸರ್ ಮಾಡೋದಿರುತ್ತೆ. ಇದನ್ನು ಫಿಲ್ ಮಾಡಾದಮೇಲೆ ನಾವೇನು ಮಾಡಬೇಕಾಗುತ್ತೆ ಅಂದರೆ ಫಿನಿಷನ್ನು ಕೊಡಬೇಕಾಗುತ್ತೆ. ಇದು ಫಿನಿಶ್ ಕೊಟ್ಟಾದ ನಂತರ ನೆಕ್ಸ್ಟು ದಾಖಲಾತಿ ಮತ್ತು ಹಾಜರಾತಿ, ಇದ್ರ ಜೊತೆಗೆ ಈಗಾಗಲೇ ಹೇಳ್ದಂಗೆ ಕಲಿಕಾ ಫಲಗಳು. ಈ ರೀತಿ ನಾವು ಇಲ್ಲಿರುವಂಥ ಕ್ವಶನ್ಸ್ಗಳನ್ನ ಫಿಲ್ ಮಾಡಿ ಫಿನಿಷನ್ನು ಕೊಟ್ಟಾದಮೇಲೆ ನಂತರ ಬ್ಯಾಕ್ ಬರಬೇಕಾಗುತ್ತೆ. ಕೊನೆಯದಾಗಿ ನಾವು ಇಲ್ಲಿ ಏನು ಮಾಡಬೇಕಂದ್ರೆ, ಎಲ್ಲ ಡಾಟಾವನ್ನು ಫಿನಿಶ್ ಕೊಟ್ಟಾದ ನಂತರ ಮರೀದೇನೆ ನಾವು ಇಲ್ಲಿ ಕೆಳಗಡೆ ಬಂದರೆ ಸಿಂಕ್ ಡಾಟಾ ಅಂತ ಏನಿದೆ, ಈ ಸಿಂಕ್ ಡಾಟಾವನ್ನು ಕೊಡಬೇಕಾಗುತ್ತೆ. ಇದನ್ನು ಕ್ಲಿಕ್ ಮಾಡಿದ ನಂತರ ಈ ರೀತಿ ಆರೋ ಮಾರ್ಕ್ನ ಒಂದು ಸಾರಿ ಟಚ್ ಮಾಡಬೇಕಾಗುತ್ತೆ. ಅದು ಒಂದು ಸಾರಿ ಸಿಂಕ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಈ ಟೈಮ್ ತೊಗೊಂಡಾದಮೇಲೆ ಈ ರೀತಿ ರೈಟ್ ಮಾರ್ಕ್ ಬರುತ್ತೆ. ಈ ರೀತಿ ಬಂದರೆ ಈಗ ಆಲ್ರೆಡಿ ನಾವು ಫಿಲ್ ಮಾಡಿರೋಂಥ ಡಾಟಾ ಸಿಂಕ್ ಆಗಿದೆ ಅಂತ ಅರ್ಥ. ನಂತರ ನಾವು ಡನ್ ಅಂತ ಕೊಡಬೇಕಾಗುತ್ತೆ. ಒಟ್ಟಾರೆಯಾಗಿ ಇವಾಗ ನಿಪ್ಕಾ ಅಪ್ಲಿಕೇಶನಲ್ಲಿ ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ಏನು ನಾವು ಶಾಲಾ ನಮೂನೆ ಭೇಟಿಯನ್ನು ಅಪ್ಲೋಡ್ ಮಾಡೋದು ಇಷ್ಟು ವಿಧಾನ ಆಗಿದೆ. ನಿಪ್ಕಾ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಬಾರಿ ಈ ರೀತಿ ಸಮಸ್ಯೆಗಳು ಬರುತ್ತೆ. ಕೆಲವೊಂದು ಬಾರಿ ಲಾಗಿನ್ ಆಗದೇ ಇರ್ಬೋದು, ಮತ್ತು ಪಾಸ್ವರ್ಡು ಎರರ್ ಅಂತ ಬರೋದಿರ್ಬೋದು, ಮತ್ತು ಸರ್ವೆ ಲೈನ್ ಟೈಮ್ ಔಟ್ ಅಂತ ಬರ್ಬೋದು, ಮತ್ತು ಕರೆಂಟ್ ಡೇಟ್ ಅಂದ್ಬಿಟ್ಟು ಡೇಟ್ ಬಂದು ಅದು ಸರ್ವೆ ಕ್ಲೋಸ್ ಆಗಿದೆ ಅಂತ ಬರ್ಬೋದು. ಈ ರೀತಿ ಸುಮಾರು ಪ್ರಾಬ್ಲಮ್ಸ್ಗಳು ಬರುತ್ತೆ. ಈ ಥರ ಬಂದಾಗ ನಾವು ಏನು ಮಾಡಬೇಕಂದ್ರೆ, ಮೊದಲು ನಾವು ನಮ್ಮ ಹೋಮ್ ಪೇಜ್ಗೆ ಹೋಗಿ ನಿಪ್ಕಾ ಅಪ್ಲಿಕೇಶನ್ ಎಲ್ಲಿದೆ ಅಲ್ಲಿ ಹೋಗಿ ನಾವು ಆ ಆ್ಯಪನ್ನು ಪ್ರೆಸ್ ಮಾಡಿ ಇಟ್ಕೊಂಡಾಗ ನಮ್ಗೆ ಈ ರೀತಿ ಆಪ್ಷನ್ ಬರುತ್ತೆ. ಇಲ್ಲಿ ಆ್ಯಪ್ ಇನ್ಫೋ ಅಂತ ಏನಿದೆ ಇದನ್ನು ಪ್ರೆಸ್ ಮಾಡಿದಾಗ ಇಲ್ಲಿ ನಮಗೆ ಸ್ಟೋರೇಜ್ ಅಂದ್ಬಿಟ್ಟು ಒಂದು ಆಪ್ಷನ್ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಲಿಯರ್ ಕ್ಯಾಚ್ ಏನಿದೆ ಇದನ್ನು ಕೊಡಬೇಕಾಗುತ್ತೆ. ಈ ಕ್ಲಿಯರನ್ನು ಕೊಟ್ಟಾಗ ನಂತರ ಏನು ಮಾಡಬೇಕಾಗುತ್ತೆ, ನಾವು ಆ್ಯಪ್ಗೆ ಹೋಗಿ ಓಪನ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಓಪನ್ ಮಾಡಿ ನಮ್ಮ ನಂಬರ್ ಪಾಸ್ವರ್ಡನ್ನು ಹಾಕಿ ಮತ್ತೆ ಲಾಗಿನ್ ಆಗಬೇಕಾಗುತ್ತೆ. ಈಗ ಆಲ್ರೆಡಿ ನೀವು ಮೊದಲೇ ಒಂದು ಸರಿ ಲಾಗಿನ್ ಆಗಿದ್ದರೆ ಲಾಗಿನ್ ಆಗೋ ಅವಶ್ಯಕತೆ ಇಲ್ಲ, ನೇರವಾಗಿ ಲಾಗಿನ್ ಆಗುತ್ತೆ. ಹಾಗೂ ಕೂಡ ನಿಮಗೆ ಇದು ಲಾಗಿನ್ ಆಗ್ತಿಲ್ಲ ಅಂದರೆ ಒಂದು ಸರಿ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ಇನ್ಸ್ಟಾಲ್ ಮಾಡಿ ಲಾಗಿನ್ ಆಗಬೇಕಾಗುತ್ತೆ. ಹಾಗೂ ಕೂಡ ನಿಮ್ಗೆ ಆಗ್ತಿಲ್ಲ, ನಿಮ್ಮ ನಂಬರ್ ರಿಜಿಸ್ಟರ್ ಆಗಿಲ್ಲ, ನೀವು ತುಂಬ ಸಾರಿ ಪ್ರಯತ್ನ ಪಟ್ಟರೂ ಕೂಡ ಆಗ್ತಿಲ್ಲ ಅಂದಾಗ ಪ್ರತಿ ಜಿಲ್ಲೆಗೂ ಒಬ್ಬರು ಈ ನಿಪ್ಕಾ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಡಿಸ್ಟಿಕ್ ಮ್ಯಾನೇಜರ್ಗಳೇನಿರ್ತಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡ್ಕೋಬೋದಾಗಿರುತ್ತೆ. ಒಟ್ಟಾರೆಯಾಗಿ ಇಷ್ಟು ನಿಪುಣ್ ಭಾರತ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಇರುವಂಥ ಮಾಹಿತಿಯಾಗಿದೆ. ಧನ್ಯವಾದಗಳು.